ದೆಹಲಿಯ ಕಾರ್ ಬ್ಲಾಸ್ಟ್ ಭಯೋತ್ಪಾದಕ ಕೃತ್ಯ ಅನ್ನೋದು ಖಚಿತ ಆಗಿದೆ. ಇದರ ಬೆನ್ನಿಗೆ ಇದರ ಹಿಂದಿರುವಂತಹ ಉಗ್ರ ಸಂಘಟನೆ ಯಾವುದು ಅನ್ನೋದರ ಬಗ್ಗೆಯೂ ಕೂಡ ಒಂದು ಸ್ಪಷ್ಟತೆ ಸಿಗ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಕೈವಾಡ ಇದೆ ಇದರ ಹಿಂದೆ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತಹ ವಿಚಾರಗಳು. ದೆಹಲಿಯಲ್ಲಿ ಸ್ಫೋಟಗೊಂಡಂತ ಕಾರ್ನಲ್ಲಿ ಜೈಷ್ ಎ ಮೊಹಮ್ಮದ್ನ ಉಗ್ರ ಉಮರ್ ಮೊಹಮ್ಮದ್ ಇದ್ದ. ಫರೀದಾಬಾದ್ನಲ್ಲಿ ಬಂಧಿತರಾಗಿದ್ದಂಥ ವೈದ್ಯರಿಗೂ ಕೂಡ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಜೊತೆಗೆ ಲಿಂಕ್ ಇತ್ತು. Doctor Muzammil, doctor Shaheen, doctor Adil Ahmed ಈ ಮೂವರು ಕೂಡ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಸಿಂಪತೈಸರ್ಸ್. ಅವರದ್ದೇ ಆದಂತಹ ಒಂದು ಸಂಘಟನೆಯನ್ನ ಕಟ್ಕೊಂಡಿದ್ರು ಜೈಷ್ ಎ ಮೊಹಮ್ಮದ್ಗೆ ಪೂರಕವಾಗಿ. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಮೌಲಾನಾ ಮಸೂದ್ ಅಜರ್ನ ಉಗ್ರ ಸಂಘಟನೆ. ಭಾರತದ ಸಂಸತ್ ಮೇಲೆ ದಾಳಿ ಮಾಡಿದಂಥ ಉಗ್ರ ಸಂಘಟನೆಯದು. ಪುಲ್ವಾಮಾ ದಾಳಿ, ಉರಿ ದಾಳಿ, ಇದರ ಹಿಂದೆ ಎಲ್ಲ ಇದ್ದಿದ್ದು ಇದೇ ಜೈಷ್ ಎ ಮೊಹಮ್ಮದ್ ಸಂಘಟನೆ. ಈಗ ಈ ದಾಳಿಯ ಹಿಂದೆಯೂ ಕೂಡ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಕೈವಾಡ ಇರೋದು ಖಚಿತವಾಗ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಟೆರರ್ ಟ್ರೈನಿಂಗ್ ಕ್ಯಾಂಪ್ನ ಮೇಲೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ದಾಳಿ ಮಾಡಲಾಗಿತ್ತು. ಮರ್ಕಜ್ ಸುಬಾನಲ್ಲ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಹೆಡ್ ಕ್ವಾರ್ಟರ್ಸ್. ಪಾಕಿಸ್ತಾನದ ಬಹಾನ್ಪುರದಲ್ಲಿರುವಂತಹ ಮರ್ಕಜ್ ಸುಬಾನಲ್ಲದ ಮೇಲೆ ದಾಳಿಯಾಗಿತ್ತು. ಅದರಲ್ಲಿ ಇದೇ ಮಸೂದ್ ಅಜರ್ನ ತಂಗಿ, ಬಾವ, ಸಂಬಂಧಿಕರು ಸೇರಿ 20ಕ್ಕೂ ಅಧಿಕ ಮಂದಿ ಸತ್ತು ಹೋಗಿದ್ರು. ಆಗ್ಲೇ ರಿಟ್ಯಾಲಿಯೇಷನ್ನ ಮಾತುಗಳು ಬಂದಿತ್ತು ಜೈಷ್ ಎ ಮೊಹಮ್ಮದ್ ಇಂದ. ಈಗ ಈ ದಾಳಿಯ ಹಿಂದೆ ಜೈಷ್ ಎ ಮೊಹಮ್ಮದ್ ಕೈವಾಡ, ಆ ಕೈವಾಡದ ಅನುಮಾನ ದಟ್ಟವಾಗಿದೆ. ಹೆಚ್ಚಿನ ವಿವರಣೆ ನೀಡೋದಕ್ಕೆ ನನ್ನ ಸಹೋದ್ಯೋಗಿ ಪ್ರಶಾಂತ್ ನಾಥ್ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ. ಪ್ರಶಾಂತ್ ನಾಥ್, ಜೈಷ್ ಎ ಮೊಹಮ್ಮದ್ ರಿಟ್ಯಾಲಿಯೇಷನ್ಗಳ ಮಾತನ್ನ ಆಡಿತು, ಆ ರಿಟ್ಯಾಲಿಯೇಷನ್ನ ಭಾಗನ ಇದು?
ರಕ್ಷಿತ್, ಆ ರೀತಿಯಾಗಿರ್ತಕ್ಕಂಥ ಶಂಕೆ ಬಲವಾಗಿ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಆಪರೇಷನ್ ಸಿಂಧೂರ್ನ ಸಮಯದಲ್ಲಿ ಬಹಾವಲ್ಪುರ್ ಮೇಲೆ ಮೊದಲ ಒಂದು ದಾಳಿಯನ್ನು ಭಾರತ ನಡೆಸಿತ್ತು. ಅದರಲ್ಲಿ ಬಹಾವಲ್ಪುರ್ ಹತ್ತಿರದ ಮರ್ಕಜ್ನಲ್ಲಿರ್ತಕ್ಕಂಥ ಜೈಷ್ ಎ ಮೊಹಮ್ಮದ್ ಹೆಡ್ ಕ್ವಾರ್ಟರ್ ಮೇಲೆ ದಾಳಿ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಮಸೂದ್ ಅಜರ್ ಯಾರನ್ನ ಕಂದಹಾರ್ನ ಹೈಜಾಕ್ನ ಕಾರಣದಿಂದ ಬಿಟ್ಟು ಕಳಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂತು, ಭಾರತದ ಮೇಲೆ ನಡೆದಿರ್ತಕ್ಕಂಥ ಬಹುತೇಕ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಅಂತ ಮಸೂದ್ ಅಜರನ್ನು ನೋಡಲಾಗತ್ತೋ, ಆತನ ತಮ್ಮ ಯೂಸುಫ್ ಅಜರ್ ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ಒಂದು ದಾಳಿಯಲ್ಲಿ ಆತ ಮೃತಪಟ್ಟ ನಂತರ ಇವತ್ತಿನ ಇಡೀ ಒಂದು ಈ ಕಾನ್ಸ್ಪಿರಸಿ ಏನಿದೆ ಅದನ್ನು ಹೆಣೆಯಲಾಗಿತ್ತಾ ಅಂತಕ್ಕಂಥ ಪ್ರಶ್ನೆ. ಯಾಕಂದರೆ ರವಿವಾರದಿಂದ ನಡೀತಾ ಇರತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಾಗ ಒಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಇಂಟೆಲಿಜೆನ್ಸ್ ಇನ್ಪುಟ್ ದೊರಕತ್ತೆ, ದಿಲ್ಲಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ RDX ಮತ್ತು ಅಮೋನಿಯಂ ನೈಟ್ರೇಟ್ 2900 kgಯಲ್ಲಿ 300 kgಯಷ್ಟು ಅಮೋನಿಯಂ ನೈಟ್ರೇಟ್ ಅನ್ನು ಸಂಗ್ರಹಿಸಿಡಲಾಗಿದೆ ಅಂತಕ್ಕಂಥ ಖಚಿತ ಮಾಹಿತಿಯ ಆಧಾರದ ಮೇಲೆ ಜಮ್ಮು ಕಾಶ್ಮೀರದ ಪೊಲೀಸರು ದಿಲ್ಲಿಯ ಹತ್ತಿಕೊಂಡಿರ್ತಕ್ಕಂಥ ಫರೀದಾಬಾದ್ನಲ್ಲಿ ದಾಳಿಯನ್ನು ನಡೆಸ್ತಾರೆ. 2900 kgಯಷ್ಟು ದೊಡ್ಡ ಪ್ರಮಾಣದ ಸ್ಫೋಟಕಗಳು ದೊರಕ್ತವೆ. ಅದಾದ ನಂತರ ಗುಜರಾತ್ ಪೊಲೀಸರಿಗೂ ಕೂಡ ಇಂಟೆಲಿಜೆನ್ಸ್ ಇನ್ಪುಟ್ ದೊರಕತ್ತೆ. ಅದರ ಆಧಾರದ ಮೇಲೆ ಒಬ್ಬ ವೈದ್ಯನನ್ನು ಬಂಧಿಸಲಾಗತ್ತೆ. ಜೊತೆಗೆ ಉತ್ತರ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿಯನ್ನು ರವಿವಾರ ರಾತ್ರಿ ಬಂಧಿಸಿದಾಗ ಒಬ್ಬ ಶಂಕಿತ ಭಯೋತ್ಪಾದಕನನ್ನು, ಆತನ ಬಳಿ ಜೈಷೆ ಮೊಹಮ್ಮದ್ದ ಪ್ಯಾಂಪ್ಲೆಟ್ಗಳು ಕೂಡ ದೊರಕುತ್ತವೆ. ಜೈಷೆ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ ಮತ್ತು ಹಿಜ್ಬುಲ್ ಮುಜಾಹಿದ್ದೀನ್ ಈ ಮೂರು ಪ್ರಾಕ್ಸಿಗಳನ್ನು ಬಳಸಿ ISI ಭಾರತದ ಮೇಲೆ ದಾಳಿಯ ಮೇಲೆ ದಾಳಿಗಳನ್ನು ಹಿಂದೆ ನಡೆಸಿದೆ. ಸರ್ಜಿಕಲ್ ಸ್ಟ್ರೈಕ್ನ ನಂತರ ಆ ದಾಳಿಯ ಪ್ರಮಾಣಗಳು ಕಡಿಮೆ ಆಗಿದ್ವು. ಆದರೆ ಆಪರೇಷನ್ ಸಿಂಧೂರದ ನಂತರ ಒಂದು ಪ್ರತೀಕಾರದ ಭಾಗವಾಗಿ ಜೈಷೆ ಮೊಹಮ್ಮದ್ ಈ ಕಾನ್ಸ್ಪಿರಸಿಯನ್ನು ಹೆಣೆತಿತ್ತ. ಯಾಕಂದರೆ ಮೂರು ಅರೆಸ್ಟ್ಗಳು ಕಾಶ್ಮೀರದ ಪುಲ್ವಾಮಾ ಸೆಂಟರ್ ಅಂತಕ್ಕಂಥದ್ದನ್ನು ತೋರಿಸ್ತಾ ಇವೆ. ಯಾಕಂದರೆ ನಿನ್ನೆ ನಡೆದಿರ್ತಕ್ಕಂಥ ಒಂದು ಏನು ಕಾರ್ ಬ್ಲಾಸ್ಟ್ ಇದೆ, ಆ ಕಾರ್ನ ಲಿಂಕ್ ಕೂಡ ಪುಲ್ವಾಮಾದ ತಾರೀಖಿಗೆ ಸೇರಿದ್ದು, ಅದನ್ನು ಫೇಕ್ ಡಾಕ್ಯುಮೆಂಟ್ಸನ್ನು ಬಳಸ್ಕೊಂಡು ಬೇರೆಯವರಿಗೆ ಮಾರಿದ ರೀತಿಯಲ್ಲಿ ತೋರಿಸಲಾಗ್ತಾ ಇದೆ. ಆದರೆ ಪುಲ್ವಾಮಾದ ತಾರೀಖ್ ಅದರ ಹಿಂದಿದ್ದ ಅಂತಕ್ಕಂಥದ್ದನ್ನು ತೋರಿಸಲಾಗ್ತಾ ಇದೆ. ನಿನ್ನೆ ಬೆಳಿಗ್ಗೆ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕಗಳು ಫರೀದಾಬಾದ್ನಲ್ಲಿ ದೊರಕಿದ ನಂತರ ಒಂದು ನೀಜರ್ಕ್ ರಿಯಾಕ್ಷನ್ನ ರೂಪದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಡೆಸ್ಪರೇಷನ್ನಲ್ಲಿ ಈ ಬ್ಲಾಸ್ಟನ್ನು ನಡೆಸಲಾಯ್ತಾ ಅಂತಕ್ಕಂಥದ್ದು ತನಿಖೆಯಿಂದಲೇ ಅಂತಿಮ ನಿಷ್ಕರ್ಷೆಗೆ ಬರಬೇಕಾಗತ್ತೆ. ಆದರೆ ಇಡೀ ಬ್ಲಾಸ್ಟ್ನ ತೀವ್ರತೆ, ಬ್ಲಾಸ್ಟ್ ನಡೆದಿರ್ತಕ್ಕಂಥ ಜಾಗವನ್ನು ಕೂಡ ನೀವು ನೋಡಿ, ಸ್ಫೋಟಕಗಳನ್ನು ಚಾಂದ್ನಿ ಚೌಕ್ನ ಹತ್ತಿರ, ಅಂದರೆ ಅತ್ಯಂತ ದಿಲ್ಲಿಯ ಜನನಿಬಿಡ ಮಾರುಕಟ್ಟೆ ಪ್ರದೇಶ, ಅಲ್ಲಿ ತೆಗೆದುಕೊಂಡು ಬಂದು ಗಾಡಿಯನ್ನು ಸ್ಲೋ ಮಾಡಿ ಆ ಬ್ಲಾಸ್ಟನ್ನು ನಡೆಸಲಾಗಿದೆ. ಮತ್ತು ಮೂವರು ಅಲ್ಲೇನಿದ್ರು, ಅದರಲ್ಲಿ ಒಬ್ಬ ಮಹಿಳೆ, ಇಬ್ಬರು ಯುವಕ ಏನಿದ್ರು ಅವ್ರು ಮೂವರು ಕೂಡ ಕಾಶ್ಮೀರಕ್ಕೆ ಸೇರಿದವರ ಅಂತಕ್ಕಂಥದ್ದರ ಬಗ್ಗೆ ಕೂಡ ಈಗಾಗಲೇ ತನಿಖೆಯಿಂದಲೇ ಅಂತಿಮವಾಗಿ ಬಹಿರಂಗಗೊಳ್ಳಬೇಕಿದೆ. ಆದರೆ ಒಂದಂತೂ ನಿಶ್ಚಿತ, ಇದು ಭಯೋತ್ಪಾದಕ ಕೃತ್ಯ ಅಂತಕ್ಕಂಥ ನಿಷ್ಕರ್ಷೆಗೆ ಬಹುತೇಕ ಏಜೆನ್ಸಿಗಳು ಬರ್ತಾ ಇವೆ. ಇದರ ಅಂತಿಮ ಪುಷ್ಟೀಕರಣ ಮಾತ್ರ ಬಾಕಿ ಇದೆ. NIA, Delhi ಪೊಲೀಸರು, ಆಂಟಿ ಟೆರರ್ ಸ್ಕ್ವಾಡ್ ಮತ್ತು NSG ಕಮಾಂಡೋಗಳು ನಿನ್ನೆಯಿಂದ ಇಡೀ ಪ್ರದೇಶದ ಶೋಧ ಕಾರ್ಯಾಚರಣೆಯನ್ನು ನಡೆಸಿದ ನಂತರ ಒಂದು ರೀತಿಯಲ್ಲಿ ಡೆಸ್ಪ್ರೇಷನ್ನಲ್ಲಿ ಒಂದು ಕಡೆ ಗುಜರಾತ್ನಲ್ಲಿ ಅರೆಸ್ಟ್ಗಳಾದವು, ಉತ್ತರ ಪ್ರದೇಶದಲ್ಲಿ ಜೈಷೆ ಮೊಹಮ್ಮದ್ ಸ್ಲೀಪರ್ ಸೆಲ್ಸ್ಗಳನ್ನು ಅರೆಸ್ಟ್ ಮಾಡಲಾಯಿತು, ಇನ್ನೊಂದು ಕಡೆ ಫರೀದಾಬಾದ್ನಲ್ಲಿ ದೊಡ್ಡ ಪ್ರಮಾಣದ ಸ್ಫೋಟಕಗಳು. ಅಷ್ಟೊಂದು ದೊಡ್ಡ ಪ್ರಮಾಣದ ಸ್ಫೋಟಕಗಳು ಯಾಕೆ ಸಂಗ್ರಹವಾಗ್ತಿದ್ವು ಅಂತಕ್ಕಂಥದ್ದನ್ನು ನೋಡಿದರೆ ಅದನ್ನು ಬೇರೆ ಬೇರೆ ಕಡೆ ಕಳಿಸಿ ಆಪರೇಷನ್ ಸಿಂಧೂರ್ಗೆ ಪ್ರತೀಕಾರ ತೆಗೆದುಕೊಳ್ತಕ್ಕಂಥ ಯಾವುದಾದ್ರೂ ಕಾನ್ಸ್ಪಿರಸಿಯನ್ನು ಹೆಣೆಯಲಾಗ್ತಾ ಇತ್ತಾ ಅಂತಕ್ಕಂಥ ಪ್ರಶ್ನೆಗಳು ಹೇಳೋದು ಕೂಡ ಸ್ವಾಭಾವಿಕ. ಆ ಹಿನ್ನೆಲೆಯಲ್ಲಿ ಜೈಷೆ ಮೊಹಮ್ಮದ್ ನಿನ್ನೆಯ ಬ್ಲಾಸ್ಟ್ನ ಮಾಸ್ಟರ್ ಮೈಂಡ್ ಅನ್ನುವ ರೀತಿಯಲ್ಲಿ ನೋಡಲಾಗ್ತಾ ಇದೆ. NIA, Delhi ಪೊಲೀಸರು ಮತ್ತು ಆಂಟಿ ಟೆರರ್ ಸ್ಕ್ವಾಡ್ ಇದರ ತನಿಖೆಯನ್ನು ನಡೆಸ್ತಾ ಇವೆ.
ಪ್ರಶಾಂತ್ ನಾಥ್, ಬಹುಶಃ ಗುಜರಾತ್ನಲ್ಲಿ ಮೊನ್ನೆ ಆಂಟಿ ಟೆರರಿಸ್ಟ್ ಸ್ಕ್ವಾಡು ಒಂದು ಕಾರ್ಯಾಚರಣೆಯನ್ನ ಮಾಡಿ ವಿಷ ತಯಾರಿಸಿ ಮಾಸಾಗಿ ವಿಷ ಉಣಿಸುವಂತ ಪ್ರಯತ್ನ ಆಗಿತ್ತು ಅಂತ ಐಸಿಸ್ ಸಂಘಟನೆಗೆ ಸೇರಿದಂತ ವೈದ್ಯನೊಬ್ಬರನ್ನ ಅರೆಸ್ಟ್ ಮಾಡಿತ್ತು. ಇಲ್ಲೂ ಕೂಡ ಅರೆಸ್ಟ್ ಆದವರು ವೈದ್ಯರೇ. ಸೊ ಏನನ್ನು ಸೂಚಿಸ್ತಾ ಇದೆ ಇದು? ಇಲ್ಲಿ ಇಬ್ಬರು ಮೂವರು ವೈದ್ಯರು ಅರೆಸ್ಟ್ ಆಗ್ತಾರೆ, i-20 ಕಾರಲ್ಲಿದ್ದವನು ಕೂಡ ವೈದ್ಯ ಅನ್ನುವಂಥ ಮಾಹಿತಿ ಇದೆ.
ರಕ್ಷತ್ ನೋಡಿ, ಬಯೋವೆಪನ್ ರೈಸಿನ್ ಅನ್ನುವ ಒಂದು ಬಯೋವೆಪನ್ ಅನ್ನ ತಯಾರಿಕೆಯ ರಾ ಮೆಟೀರಿಯಲ್ಗಳು ಗುಜರಾತ್ನಲ್ಲಿ ದೊರಕಿವೆ. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕಗಳು ದೊರಕಿವೆ. ಜೈಷೆ ಮೊಹಮ್ಮದ್ನ ಪ್ಯಾಂಪ್ಲೆಟ್ಗಳು ಏಕಾಏಕಿ ಉತ್ತರ ಪ್ರದೇಶದಲ್ಲಿ ಕಾಣಿಸ್ಕೊಂಡಿವೆ. ಜಮ್ಮು ಕಾಶ್ಮೀರದಲ್ಲಿ ಜೈಷೆ ಮೊಹಮ್ಮದ್ನ ಸ್ಲೀಪರ್ ಸೆಲ್ಸ್ಗಳು ಏಕಾಏಕಿ ಆಕ್ಟಿವ್ ಆಗಿವೆ. ಸೆಪ್ಟೆಂಬರ್ 25ಕ್ಕೆ ಮರ್ಕಜ್ನಲ್ಲಿ ಒಂದು ದೊಡ್ಡ ರಿಕ್ರೂಟ್ಮೆಂಟ್ ಡ್ರೈವ್ ಅನ್ನು ಕೂಡ ಜೈಷೆ ಮೊಹಮ್ಮದ್ ನಡೆಸಿತ್ತು. ಅದಾದ್ಮೇಲೆ ಯಾವಾಗ ಭಾರತ ಪಾಕಿಸ್ತಾನದ ದುಬೈ ಇವೆಂಟ್ ಇತ್ತು, ಮ್ಯಾಚ್ ಇತ್ತು, ಆ ಸಂದರ್ಭದಲ್ಲೂ ಕೂಡ ಜೈಷೆ ಮೊಹಮ್ಮದ್ ಒಂದು ರಿಕ್ರೂಟ್ಮೆಂಟ್ ಡ್ರೈವ್ ಅನ್ನು ನಡೆಸಿತ್ತು. ಏಕಾಏಕಿ ಜೈಷೆ ಮೊಹಮ್ಮದ್ ಆಕ್ಟಿವ್ ಆಗಿರ್ತಕ್ಕಂಥದ್ದು ಮತ್ತು ಈ ಬೆಳವಣಿಗೆಗಳು, ಈ ರೇಡ್ಗಳು ನಡೆದ ನಂತರ ಏಕಾಏಕಿ ಈಗ ನಿನ್ನೆಯ ಸಂಜೆಯ ಬ್ಲಾಸ್ಟ್ ನೀಜರ್ಕ್ ರೀತಿಯಲ್ಲಿತ್ತ ಅಂತಕ್ಕಂಥ ಪ್ರಶ್ನೆ ಇನ್ನೂ ಕೂಡ ಇದೆ. ಯಾಕಂದರೆ ನೀವು ಹೇಳಿದಂತೆ ಗುಜರಾತ್ನಲ್ಲಿ ರೈಸಿನ್ ತಯಾರಿಕೆಯ ಬಯೋವೆಪನ್ ತಯಾರಿಕೆಯ ರಾ ಮೆಟೀರಿಯಲ್ಗಳು ದೊರಕಿರ್ತಕ್ಕಂಥದ್ದು. ಡಾಕ್ಟರ್ ಮುಜಮ್ಮಿಲ್ ಮತ್ತು ಡಾಕ್ಟರ್ ಆದಿಲ್ ಇಬ್ಬರನ್ನ ಕೂಡ ವಿಚಾರಣೆಗೊಳಪಡಿಸಲಾಗ್ತಾ ಇತ್ತು, ಬಂಧಿಸಲಾಗ್ತಾ ಇತ್ತು. ಇನ್ನೊಬ್ಬ ಶಂಕಿತ ಉಗ್ರನನ್ನು ಉತ್ತರ ಪ್ರದೇಶದಲ್ಲಿ ಬಂಧಿಸಲಾಗಿತ್ತು ಮತ್ತು ಮೂವರೂ ಕೂಡ ಶಂಕಿತ ಉಗ್ರರು ಅನ್ನುವ ರೀತಿಯಲ್ಲಿ ಏನು ಕಾರ್ನಲ್ಲಿದ್ದರು, ಒಬ್ಬ ಮಹಿಳೆ ಇದ್ದರು, ಅದು ಫಿದಾಯಿನ್ ಅಟ್ಯಾಕ್ ಆಗಿತ್ತಾ ಅಂತಕ್ಕಂಥದ್ದರ ಬಗ್ಗೆ ಕೂಡ ಪ್ರಶ್ನೆಗಳು ಹೇಳೋದು ಸ್ವಾಭಾವಿಕ. ಯಾಕಂದರೆ ಏಕಾಏಕಿ ಬಂದು ಅಲ್ಯಾಕೆ ಬ್ಲಾಸ್ಟ್ ಸಂಭವಿಸ್ತು ಅಂತಕ್ಕಂಥ ಪ್ರಶ್ನೆ ನಿನ್ನೆ ಸಂಜೆ ಇತ್ತು. ಕೇಂದ್ರ ಗೃಹ ಇಲಾಖೆ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾತ್ರಿ ಸ್ಪಾಟಿಗೆ ಬಂದಾಗಲೂ ಕೂಡ ಇನ್ನೂ ಇದು ಭಯೋತ್ಪಾದಕ ಕೃತ್ಯ ಅಂತಕ್ಕಂಥದ್ದನ್ನು ಪುಷ್ಟೀಕರಿಸ್ತಾ ಇರಲಿಲ್ಲ. ಆದರೆ ಇಲ್ಲಿವರೆಗೆ ಅದನ್ನು ನಿರಾಕರಿಸ್ತಾನೂ ಇಲ್ಲ. ಅದರ ಅರ್ಥ ಈ ಬ್ಲಾಸ್ಟ್ನ ತೀವ್ರತೆಯನ್ನು ಗಮನಿಸಿದಾಗ ಇದು ಭಯೋತ್ಪಾದಕ ಕೃತ್ಯ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಬೇಡ. ಆದರೆ ಜೈಷೆ ಮೊಹಮ್ಮದ್ನ ಸ್ಲೀಪರ್ ಸೆಲ್ಸ್ಗಳ ಬಂಧನದ ನಂತರ ನೀಜರ್ಕ್ನಲ್ಲಿ ಈ ರೀತಿಯ ಬ್ಲಾಸ್ಟ್ ನಡೀತಾ, ಅದರ ತೀವ್ರತೆ ಏನಿತ್ತು, ಏನು ಬಳಸಲಾಗಿತ್ತು, ಈ ಎಲ್ಲ ಮಾಹಿತಿಯನ್ನು ಇನ್ನೂ ಕೂಡ ಏಜೆನ್ಸಿಗಳಿಂದ ನಿರೀಕ್ಷಿಸಲಾಗ್ತಾ ಇದೆ. ರಕ್ಷತ್.
Yes, thank you Prashant Nath ಮಾಹಿತಿಗೆ.
ಇನ್ನು ದೆಹಲಿ ಕಾರು ಸ್ಫೋಟದ ತನಿಖೆ ಎನ್ಐಎ ಹೆಗಲಿಗೆ ಸಾಧ್ಯತೆ ಅನ್ನುವಂಥ ಡೀಟೇಲ್. ತನಿಖೆಯ ಜವಾಬ್ದಾರಿಯನ್ನು ವಹಿಸೋದಕ್ಕಿದೆ ರಾಷ್ಟ್ರೀಯ ತನಿಖಾ ದಳ. ಕೇಂದ್ರ ಸರ್ಕಾರದಿಂದ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಉಗ್ರ ಕೃತ್ಯ ಅನ್ನೋದು ಖಚಿತವಾಗ್ತಾ ಇದ್ದಂತೆ ಈ ಕೇಸು ಎನ್ಐಎಗೆ ಹಸ್ತಾಂತರವಾಗತ್ತೆ. ಸದ್ಯ ದೆಹಲಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಇದರ ತನಿಖೆಯನ್ನ ಎನ್ಐಎಗೆ ಹಸ್ತಾಂತರಿಸೋದು ಖಚಿತವಾಗ್ತಾ ಇದೆ. ರಾಷ್ಟ್ರೀಯ ತನಿಖಾ ದಳ ತನಿಖೆಯನ್ನ ಕೈಗೆತ್ತಿಕೊಳ್ಳೋದಕ್ಕಿದೆ. ಉಗ್ರ ಕೃತ್ಯ ಅನ್ನೋದು ಆಲ್ಮೋಸ್ಟ್ ಖಚಿತವಾಗ್ತಾ ಇದೆ. ಉಗ್ರ ಕೃತ್ಯ ಮತ್ತು ಜೈಷೆ ಮೊಹಮ್ಮದ್ ಕೈವಾಡ ಇದೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದ್ದಂತೆ, ಖಚಿತವಾಗ್ತಾ ಇದ್ದಂತೆ ಎನ್ಐಎಗೆ ತನಿಖಾ ಜವಾಬ್ದಾರಿಯನ್ನ ನೀಡೋದು ಖಚಿತವಾಗಿದೆ. ಸ್ವಲ್ಪ ಹೊತ್ತಲ್ಲೇ ಮೀಟಿಂಗ್ ಶುರುವಾಗುತ್ತೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಮೀಟಿಂಗ್ ಶುರುವಾಗುತ್ತೆ. ನಂತರ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು, ಅಂದ್ರೆ ನಿರ್ಧಾರವನ್ನ ಪ್ರಕಟಿಸಬಹುದು. ಈಗಾಗಲೇ ಎನ್ಐಎ ಸ್ಪಾಟ್ ವಿಸಿಟ್ ಮಾಡಾಗಿದೆ, ಎನ್ಎಸ್ಜಿ ಸ್ಪಾಟ್ ವಿಸಿಟ್ ಮಾಡಿದೆ, ದೆಹಲಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಕ್ರೈಮ್ ಸೀನ್ ಅನ್ನ ಸೆಕ್ಯೂರ್ ಮಾಡಿ ಅಲ್ಲಿ ಸಿಗುವಂತ ಸ್ಫೋಟಕಗಳು, ಬಳಕೆಯಾಗಿರುವಂತ ಸ್ಫೋಟಕಗಳು, ಡೆನ್ಸಿಟಿ ಆಫ್ the blast, ತೀವ್ರತೆ, ಇದು ಎಲ್ಲವನ್ನ ಕೂಡ ತನಿಖೆಯ ಸಂದರ್ಭದಲ್ಲಿ ಕ್ಯಾಲ್ಕುಲೇಟ್ ಮಾಡಲಾಗ್ತಾ ಇದೆ. ಅಲ್ಲಿಗೆ ಈ ಬ್ಲಾಸ್ಟು ಸಾಮಾನ್ಯ CNG cylinder blast ಆಗಿರೋದಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಈ ಬ್ಲಾಸ್ಟ್ನ ಹಿಂದೆ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಕೈವಾಡ ಇರೋದು ಕೂಡ ಖಚಿತವಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಮೊನ್ನೆ 31ನೇ ತಾರೀಕು ಪೋಸ್ಟರ್ಗಳು ಕಾಣಿಸಿಕೊಂಡು, ಅಲ್ಲಲ್ಲಿ ಜೈಷ್ ಎ ಮೊಹಮ್ಮದ್ ಪರವಾಗಿ ಪೋಸ್ಟರ್ಗಳು ಕಾಣಿಸಿಕೊಂಡು ಅದರ ತನಿಖೆಗಿಳಿದಂತ ಜಮ್ಮು ಕಾಶ್ಮೀರದ ಪೊಲೀಸರು ಒಬ್ಬ ವೈದ್ಯನನ್ನು ಅರೆಸ್ಟ್ ಮಾಡ್ತಾರೆ. ಆತನ ಹೆಸರು ಡಾಕ್ಟರ್ ಅದಿಲ್ ಅಹಮದ್. ಆತನನ್ನು ವಿಚಾರಣೆಗೊಳಪಡಿಸಿದಾಗ ಆತ ಮಾಹಿತಿಯನ್ನು ಕೊಡ್ತಾನೆ. ಆತ ಕೊಟ್ಟ ಮಾಹಿತಿಯ ಆಧಾರದ ಮೇಲೆ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಪೊಲೀಸರು ತನಿಖೆ ಮಾಡ್ತಾರೆ, ಕಾರ್ಯಾಚರಣೆ ಮಾಡ್ತಾರೆ. ಫರೀದಾಬಾದ್ನಲ್ಲಿ, ದೆಹಲಿ NCRನ ಭಾಗ ಫರೀದಾಬಾದ್ನಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗತ್ತೆ. ಒಬ್ಬ ಡಾಕ್ಟರ್ ಮುಜಮಿಲ್, ಮತ್ತೊಬ್ಬಳು ಮಹಿಳಾ ವೈದ್ಯೆ ಡಾಕ್ಟರ್ ಶಹೀನ್. ಈ ಇಬ್ಬರನ್ನು ಅರೆಸ್ಟ್ ಮಾಡ್ತಾರೆ. ಅವರ ಮನೆಯನ್ನ ತಡಕಾಡಿದ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಿದ್ದು ದೊಡ್ಡ ಪ್ರಮಾಣದ ಸ್ಫೋಟಕಗಳು. 2900 ಕೆಜಿಯಷ್ಟು ಸ್ಫೋಟಕಗಳು ಸಿಕ್ಕಿದೆ. ಅದರಲ್ಲಿ ಅಮೋನಿಯಂ ನೈಟ್ರೇಟು ಇದೆ.
ಸಂಗ್ರಹಿಸಿಡಲಾಗಿತ್ತು, ಶೇಖರಿಸಿಡಲಾಗಿತ್ತು ವಿಧ್ವಂಸಕ ಕೃತ್ಯಗಳಿಗೋಸ್ಕರ. ಸೊ ಅದಕ್ಕೂ ಇದಕ್ಕೂ ಲಿಂಕ್ ಇದೆ ಅನ್ನೋದು ಈಗ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ.
ಇದು Asianet news network ಪ್ರಸ್ತುತಿ.